ತಗೊಳ್ಳಿ ತಗೊಳ್ಳಿ, ತಗೊಬನ್ರಿ bike.
ಅಣ್ಣ
ಎಲ್ಲೈತೆ
ಅಣ್ಣ ಏನಣ್ಣ
ಈ bike ನಿಮಗೆ?
ನಮಗೆ?
ಹ್ಞೂ, ಇಟ್ಕೊಳ್ಳಿ, ಒಳ್ಳೇದಾಗ್ಲಿ.
ಏನಕ್ಕಣ್ಣ?
ಡೆಲಿವರಿ ಮಾಡ್ತೀರಲ್ವಾ?
ಅಣ್ಣ ಅದು ಡೆಲಿವರಿ ಗಾಡಿ ಇರಲಿಲ್ಲ, ಈಗ ಸಹ ಗಾಡಿ ಸಿಕ್ತು.
ಹಾಂ ಹಾಂ
ಡೆಲಿವರಿ ಹಂಗೆ ಗಾಡಿ ಇರಲಿಲ್ಲ, ನಿಮ್ಮ ಕಡೆಯಿಂದ ಅದೇ ಸಿಕ್ಕಿದ್ದು.
ಹಾಂ bike ನಿಮಗೆ, ತಗೊಳ್ಳಿ.
ಹ್ಞೂ
ನನಗೆ biggboss ಇಂದ ಬಂದಿದ್ದು, ಯಾರನ್ನಾದ್ರೂ ಅರ್ಹರನ್ನ ಹುಡುಕ್ಬಿಟ್ಟು ಕೊಡ್ಬೇಕಂತಿತ್ತು.
ಅಣ್ಣ ಅಣ್ಣ
ನಿಮಗೆ ತಾಯಿ ಇಲ್ಲ, ಸಾರಿ ತಂದೆ ಇಲ್ಲ, ತಾಯಿ ಒಬ್ಬರೇ, ಮನೆ ನಡೆಸಬೇಕು ನೀವೇ ಅಂತೆಲ್ಲ ಕೇಳಿ ಆಮೇಲೆ ನನ್ನ ನಾನು ಒಂದು ಲೆವೆಲ್ಗೆ ನೋಡ್ಕೊಂಡು ಬಂದಿದ್ದೀನಿ ಜೀವನದಲ್ಲಿ.
ಅಣ್ಣ
ಯಾರಿಗಾದ್ರೂ ಒಬ್ರಿಗೆ ಸಹಾಯ ಆಗಬೇಕು. ಹಾಂ, ಒಳ್ಳೇದಾಗ್ಲಿ ನಿಮಗೆ.
ಸರಿ ಅಣ್ಣ, Thanks ಅಣ್ಣ, ತುಂಬ thanks.
ಹಾಂ, ಚೆನ್ನಾಗಿರಿ ಜೀವನದಲ್ಲಿ. ಹಾಂ, ತೊಗೊಳ್ಳಿ.
ಚೆನ್ನಾಗಿರುತ್ತೆ ಅಣ್ಣ.
ಓಡಿಸ್ತೀರಾ?
ಅಣ್ಣ
ಓಡಿಸಿ. ಹೇಗಿದೆ? ನಾನು ಕೂತ್ಕೊಳ್ಳ?
ಅಣ್ಣ
ಹಾಂ, ಸೈಡ್ಗೆ ಹಾಕೊಳ್ಳಿ. ಯಾವುದು ಮನೆ?
ಅಣ್ಣ ಅದೇ ಆಟೋ ಪಕ್ಕ.
ಆಟೋ ನಿಂತಿದೆಯಲ್ಲ,
ಹಾಂ ಅಣ್ಣ.
ತಗೊಳ್ಳಿ ತಗೊಳ್ಳಿ, ತಗೊಬನ್ರಿ bike.
ಅಣ್ಣ
ಎಲ್ಲೈತೆ
ಅಣ್ಣ ಏನಣ್ಣ
ಈ bike ನಿಮಗೆ?
ನಮಗೆ?
ಹ್ಞೂ, ಇಟ್ಕೊಳ್ಳಿ, ಒಳ್ಳೇದಾಗ್ಲಿ.
ಏನಕ್ಕಣ್ಣ?
ಡೆಲಿವರಿ ಮಾಡ್ತೀರಲ್ವಾ?
ಅಣ್ಣ ಅದು ಡೆಲಿವರಿ ಗಾಡಿ ಇರಲಿಲ್ಲ, ಈಗ ಸಹ ಗಾಡಿ ಸಿಕ್ತು.
ಹಾಂ ಹಾಂ
ಡೆಲಿವರಿ ಹಂಗೆ ಗಾಡಿ ಇರಲಿಲ್ಲ, ನಿಮ್ಮ ಕಡೆಯಿಂದ ಅದೇ ಸಿಕ್ಕಿದ್ದು.
ಹಾಂ bike ನಿಮಗೆ, ತಗೊಳ್ಳಿ.
ಹ್ಞೂ
ನನಗೆ biggboss ಇಂದ ಬಂದಿದ್ದು, ಯಾರನ್ನಾದ್ರೂ ಅರ್ಹರನ್ನ ಹುಡುಕ್ಬಿಟ್ಟು ಕೊಡ್ಬೇಕಂತಿತ್ತು.
ಅಣ್ಣ ಅಣ್ಣ
ನಿಮಗೆ ತಾಯಿ ಇಲ್ಲ, ಸಾರಿ ತಂದೆ ಇಲ್ಲ, ತಾಯಿ ಒಬ್ಬರೇ, ಮನೆ ನಡೆಸಬೇಕು ನೀವೇ ಅಂತೆಲ್ಲ ಕೇಳಿ ಆಮೇಲೆ ನನ್ನ ನಾನು ಒಂದು ಲೆವೆಲ್ಗೆ ನೋಡ್ಕೊಂಡು ಬಂದಿದ್ದೀನಿ ಜೀವನದಲ್ಲಿ.
ಅಣ್ಣ
ಯಾರಿಗಾದ್ರೂ ಒಬ್ರಿಗೆ ಸಹಾಯ ಆಗಬೇಕು. ಹಾಂ, ಒಳ್ಳೇದಾಗ್ಲಿ ನಿಮಗೆ.
ಸರಿ ಅಣ್ಣ, Thanks ಅಣ್ಣ, ತುಂಬ thanks.
ಹಾಂ, ಚೆನ್ನಾಗಿರಿ ಜೀವನದಲ್ಲಿ. ಹಾಂ, ತೊಗೊಳ್ಳಿ.
ಚೆನ್ನಾಗಿರುತ್ತೆ ಅಣ್ಣ.
ಓಡಿಸ್ತೀರಾ?
ಅಣ್ಣ
ಓಡಿಸಿ. ಹೇಗಿದೆ? ನಾನು ಕೂತ್ಕೊಳ್ಳ?
ಅಣ್ಣ
ಹಾಂ, ಸೈಡ್ಗೆ ಹಾಕೊಳ್ಳಿ. ಯಾವುದು ಮನೆ?
ಅಣ್ಣ ಅದೇ ಆಟೋ ಪಕ್ಕ.
ಆಟೋ ನಿಂತಿದೆಯಲ್ಲ.
ಹಾಂ ಅಣ್ಣ.